ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ KannadaMaster YouTube ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಗುರುವಾರದ ದಿನ ಮಾಡುವಂಥ ಕೆಲವು ಕಾರ್ಯಗಳ ಬಗ್ಗೆ ತಿಳಿಸ್ಕೊಡ್ತೀವಿ. ಇವುಗಳ ಮೂಲಕ ಜೀವನದಲ್ಲಿರುವಂಥ ಹಲವಾರು ರೀತಿಯ ಸಮಸ್ಯೆಗಳನ್ನು, ಕಷ್ಟಗಳನ್ನು ದೂರ ಮಾಡ್ಕೊಳ್ಬೋದಾಗಿದೆ. ಒಂದು ವೇಳೆ ನೀವು ಪೂಜೆ ಪಾಠಗಳನ್ನು ಕಡಿಮೆ ಮಾಡ್ತಾಯಿದ್ರೆ, ಒಂದು ವೇಳೆ ಮಾಡ್ತಾನೆ ಇಲ್ಲ ಅಂದರೆ ಆಗಲೂ ಸಹ ನೀವು ಈ ಪ್ರಕಾರದ ಕೆಲವು ಉಪಾಯಗಳನ್ನು ಮಾಡಿ. ಇವು ಶಾಸ್ತ್ರೀಯ ಉಪಾಯಗಳಾಗಿವೆ. ಇವುಗಳನ್ನು ಗುರುವಾರದ ದಿನ ಮಾಡಲಾಗುತ್ತೆ. ಗುರುಗ್ರಹದೊಂದಿಗೆ ಸಂಬಂಧಪಟ್ಟಿರುತ್ತವೆ. ಇವುಗಳನ್ನು ಮಾಡಿಕೊಂಡು ನೀವು ನಿಮ್ಮ ಸಮಸ್ಯೆಗಳಿಂದ ಆಚೆ ಬರಬಹುದು. ಸ್ನೇಹಿತರೆ, ಇಲ್ಲಿ ಸ್ವಲ್ಪ ನೀವು ಗುರುಗ್ರಹದ ಬಗ್ಗೆ ತಿಳಿದುಕೊಳ್ಳಿರಿ. ಆದರೆ ಅದಕ್ಕೂ ಮುನ್ನ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆಯಿರಿ. ಸ್ನೇಹಿತರೆ, ಗುರುಗ್ರಹ ಪತಿ ಮತ್ತು ಪುತ್ರರ ಕಾರಕ ಗ್ರಹ ಅಂತ ತಿಳಿಯಲಾಗಿದೆ. ಒಂದು ವೇಳೆ ಸಂಬಂಧಗಳು ಹಾಳಾಗಿದ್ದರೆ, ಗಂಡ ಹೆಂಡತಿಯ ನಡುವಿನ ಪ್ರೀತಿ ಕಡಿಮೆ ಆಗಿದ್ದರೆ ಇಲ್ಲಿ ಗುರುಗ್ರಹವನ್ನು ಶಕ್ತಿಶಾಲಿಯನ್ನಾಗಿಸೋದು ತುಂಬಾ ಇಂಪಾರ್ಟೆಂಟ್ ಇರುತ್ತದೆ. ಹಾಗಾಗಿ ಶಾಸ್ತ್ರದಲ್ಲಿ ಈ ರೀತಿ ಹೇಳಿದ್ದಾರೆ, ಮಹಿಳೆಯರು ಗುರುವಾರದ ದಿನ ತಮ್ಮ ತಲೆಯ ಮೇಲೆ ನೀರು ಹಾಕ್ಕೊಂಡು ಸ್ನಾನ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ಗಂಡನ ಜೊತೆಗಿರುವಂಥ ಸಂಬಂಧ ಅಷ್ಟು ಶಕ್ತಿಶಾಲಿಯಾಗಿರೋದಿಲ್ಲ, ಇದು ತುಂಬಾ ದುರ್ಬಲಗೊಳ್ಳುತ್ತದೆ. ಇಲ್ಲಿ ಕೆಲವು ವಿಷಯಗಳಂತೂ ನಿಮಗೆ ಗೊತ್ತಿರಬಹುದು. ಗುರುವಾರದ ದಿನ ಯಾವ ರೀತಿಯ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದು ಸಹ ನಿಮಗೆ ಗೊತ್ತಿರಬಹುದು. ಆದರೆ ಇಲ್ಲಿ ಕೆಲವು ಯಾವ ರೀತಿಯ ಕೆಲಸಗಳಿವೆ ಅಂದರೆ ಅವುಗಳನ್ನು ಜೀವನದಲ್ಲಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಚಮತ್ಕಾರಿಕ ರೂಪದಲ್ಲಿ ಬದಲಾವಣೆಗಳು ಬರೋದನ್ನು ನೋಡ್ತೀರಾ. ಧನ ಸಂಪತ್ತಿನ ದೃಷ್ಟಿಕೋನದಿಂದ ನೋಡಿದ್ರೂ ಕೂಡ ಗುರುವಾರದ ದಿನ ತುಂಬಾ ಮಹತ್ವಪೂರ್ಣ ಅಂತ ತಿಳಿಯಲಾಗಿದೆ. ಗುರುವಾರದ ದಿನ ಭಗವಂತನಾದ ವಿಷ್ಣುವಿನ ಪೂಜೆ ಆಗುತ್ತದೆ. ಗುರುಗ್ರಹ ಅಂದರೆ ಬೃಹಸ್ಪತಿ ದೇವರ ಪೂಜೆ ನಡೆಯುತ್ತದೆ. ಇವರು ಜ್ಞಾನ ಮತ್ತು ಬುದ್ಧಿಯ ಕಾರಕ ಗ್ರಹವೂ ಆಗಿದ್ದಾರೆ. ಗುರುಗ್ರಹದ ಕೃಪೆಯಿಂದಲೇ ವ್ಯಕ್ತಿಯು ಎತ್ತರದ ಸ್ಥಾನಕ್ಕೆ ಬೆಳೆಯುತ್ತಾರೆ. ತುಂಬ ದೊಡ್ಡದಾಗಿರುವ ಜ್ಞಾನಿ ಕೂಡ ಆಗ್ತಾರೆ. ಜನರಿಗೆ ತುಂಬಾ ಜ್ಞಾನ ಇರುವಂಥ ಮಾತುಗಳನ್ನು ಸಹ ಹೇಳ್ತಾರೆ. ಒಂದು ವೇಳೆ ನೀವೇನಾದರೂ ಈ ಪ್ರಕಾರದ ಕಾರ್ಯಗಳನ್ನು ಮಾಡಿದ್ರೆ, ಯಾಕಂದರೆ ಇಲ್ಲಂತೂ ಸಮಸ್ಯೆಗಳಂತೂ ಪ್ರತಿಯೊಬ್ಬರ ಜೀವನದಲ್ಲಿ ಇರುತ್ತವೆ. ಇಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಜ್ಞಾನವನ್ನು ನಾವು ಪಡೆದುಕೊಳ್ಳಬೇಕಾಗುವ ಸ್ಥಿತಿ ಬಂದೇ ಬರುತ್ತದೆ. ಯಾಕಂದರೆ ಜ್ಞಾನ ಮತ್ತು ಬುದ್ಧಿ ಇಲ್ಲದ ಮನುಷ್ಯ ಪಶುವಿಗೆ ಸಮಾನವಾಗಿ ಬಿಡುತ್ತಾನೆ. ಹಾಗಾಗಿ ಖಂಡಿತವಾಗಿ ನೀವು ನಿಮ್ಮ ಗುರುಗ್ರಹವನ್ನು ಶಕ್ತಿಶಾಲಿಯನ್ನಾಗಿಸಿಕೊಳ್ಳಿರಿ. ಮೊದಲಿಗೆ ನಾವು ಗುರುವಾರದ ದಿನ ಯಾವ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಬಾರ್ದಂತ ತಿಳಿಸ್ಕೊಡ್ತೀವಿ. ಆನಂತರ ಗುರುವಾರದ ದಿನ ಮಾಡುವಂಥ, ಅಂದರೆ ಕೇವಲ ಗುರುವಾರದ ದಿನ ನೀವು ಇವುಗಳನ್ನು ಮಾಡಬೇಕಾಗುತ್ತೆ. ಆಗ ಮಾತ್ರ ನಿಮ್ಮ ಜೀವನದಲ್ಲಿ ಆಗುವಂಥ ಚಮತ್ಕಾರವಾದ ಬದಲಾವಣೆಗಳನ್ನು ನೀವು ನೋಡುವಿರಿ. ಎಲ್ಲಕ್ಕಿಂತ ಮೊದಲು ಯಾವ ಕಾರ್ಯಗಳನ್ನು ಮಾಡಬಾರ್ದಂತ ತಿಳಿದುಕೊಳ್ಳಿರಿ. ಎಲ್ಲಕ್ಕಿಂತ ಮೊದಲು ಕೂಡಾಕಿ ಇಟ್ಟಿರುವಂಥ ವಸ್ತುಗಳನ್ನು ಮಾರಾಟ ಮಾಡೋದಾಗಿದೆ. ಅಂದರೆ ಯಾವತ್ತಾದರೂ ಒಂದು ದಿನ ಇವುಗಳನ್ನು ಸೇಲ್ ಮಾಡೋಣ ಅಂತ ಕೆಲವರು ಕೂಡಾಕಿ ಇಟ್ಟಿರ್ತಾರೆ ಮನೆಯಲ್ಲಿ.
ಒಂದು ವೇಳೆ ಈ ರೀತಿ ಮಾಡಲು ಹೊರಟಿದ್ರೆ ಆ ದಿನ ಗುರುವಾರ ಆಗಿರಬಾರ್ದು. ಯಾಕಂದರೆ ಇಲ್ಲಿ ನಮ್ಮ ಎಲ್ಲ ಪೂಜೆ ಪಾಠ ಶ್ರಮ ಹಾಳಾಗಿ ಬಿಡುತ್ತದೆ. ಇಲ್ಲಿ ಸಿಂಪಲ್ಲಾಗಿ ಹೇಳಬೇಕಂದ್ರೆ ಗುರುವಾರದ ದಿನ ಮನೆಯನ್ನು ಹಗುರವನ್ನಾಗಿಸಬಾರದು. ಯಾವುದೇ ವಸ್ತುಗಳನ್ನು, ಭಾರವಾದ ವಸ್ತುಗಳಾಗಲಿ ಅಥವಾ ಏನೇ ಆದರೂ ಗುರುವಾರದ ದಿನ ಮನೆಯಿಂದ ಆಚೆ ತೆಗೆದುಹಾಕಬೇಡಿ. ಗುರುವಾರದ ದಿನ ಮೊದಲಿನ ಕಾಲದ ಜನ ಹೇಳೋದನ್ನು ನೀವು ಸಹ ಕೇಳಿರಬಹುದು. ಗುರುವಾರದ ದಿನ ಯಾವುದೇ ಕಾರಣಕ್ಕೂ ನೆಲವನ್ನು ಸಹ ಸಗಣಿಯಿಂದ ಸಾರಿಸಬಾರದು ಅಥವಾ ಈ ದಿನ ಮನೆಯ ಸ್ವಚ್ಛತೆಯನ್ನು ಸಹ ಮಾಡಬಾರದನ್ನೋ ನಿಯಮಗಳು ಇರುತ್ತವೆ. ಈಗಿನ ದಿನಗಳಲ್ಲಿ ನೋಡೋದಾದರೆ ಗುರುವಾರದ ದಿನ ನೆಲವನ್ನು ಒರೆಸೋದು ಕೂಡ ನಿಷೇಧಿಸಲಾಗಿದೆ. ಆದರೆ ಯಾರು ಗುರುವಾರದ ದಿನ ವ್ರತವನ್ನು ಮಾಡ್ತಾ ಇರ್ತಾರೋ ಆ ಸ್ಥಾನವನ್ನು ಮಾತ್ರ ಅವರು ಸ್ವಲ್ಪ ನೀರನ್ನು ಸಿಂಪಡಿಸಿ ಸ್ವಚ್ಛಗೊಳಿಸಿ ತಮ್ಮ ವ್ರತವನ್ನು ಮಾಡೋದು ಒಳ್ಳೆಯದು. ಗುರುವಾರದ ದಿನ ಬಟ್ಟೆಗಳನ್ನು ಸಹ ತೊಳೆಯೋದು ನಿಷೇಧಿಸಲಾಗಿದೆ. ಈ ವಿಷಯ ನಿಮಗೂ ಸಹ ಗೊತ್ತಿರಬಹುದು. ಈಗ ಯಾವ ರೀತಿಯ ಕಾರ್ಯಗಳನ್ನು ಮಾಡೋದ್ರಿಂದ ಜೀವನದಲ್ಲಿ ಚಮತ್ಕಾರಿಕ ಬದಲಾವಣೆಗಳು ಕಾಣುತ್ತವೆ ಅಂತ ತಿಳಿದುಕೊಳ್ಳೋಣ. ಎಲ್ಲಕ್ಕಿಂತ ಮೊದಲು ನಿಮ್ಮ ಜೀವನದಲ್ಲಿ ಗುರುಗ್ರಹ ದುರ್ಬಲ ಆಗಿದ್ದರೆ ಅದರ ಲಕ್ಷಣಗಳು ಯಾವ ರೀತಿ ಇರುತ್ತವೆ ಅಂತ ತಿಳಿಯಿರಿ. ಒಂದು ವೇಳೆ ಗುರುಗ್ರಹ ದುರ್ಬಲ ಆಗಿದ್ದರೆ ದಾಂಪತ್ಯದ ಜೀವನದಲ್ಲಿ ಅದರ ಎಫೆಕ್ಟ್ ಇರುತ್ತೆ. ಒಂದು ವೇಳೆ ಗಂಡ ಹೆಂಡತಿ ಖುಷಿಯಾಗಿದ್ದರೆ ಅವರ ಬಳಿ ತುಂಬಾ ಸಂತೋಷಗಳು ಇರುತ್ತವೆ. ಇನ್ನೊಂದೆಡೆ ಗುರುಗ್ರಹದ ಎಫೆಕ್ಟ್ ಇದ್ದರೆ ಎಷ್ಟೇ ಹಣ ಇದ್ದರೂ ಕೂಡ ಇವರು ಡಲ್ ಆಗಿರ್ತಾರೆ. ಈ ರೀತಿ ಆಗ್ತಾಯಿದ್ರೆ ಪ್ರತಿ ಗುರುವಾರ ನೀವು ಒಂದು ಚುಟಕಿಯಷ್ಟು ಅರಿಶಿನ ಪುಡಿಯನ್ನು ನೀರಲ್ಲಿ ಹಾಕಿ ಸ್ನಾನ ಮಾಡೋದು ಒಳ್ಳೆಯದು. ಒಂದು ವೇಳೆ ಯಾವುದಾದ್ರೂ ಹುಡುಗಿಯರಿದ್ದರೆ ಅವರ ವಿವಾಹದಲ್ಲಿ ತಡ ಆಗ್ತಾಯಿದ್ರೆ ನಾವು ನಿಮಗೆ ತಿಳಿಸಿದ ಹಾಗೆ ತಲೆಯ ಮೇಲಿಂದ ಅವರು ಸ್ನಾನವನ್ನು ಗುರುವಾರದ ದಿನ ಮಾಡಬಾರ್ದು. ಆದರೆ ಇಲ್ಲಿ ಯಾವ ವ್ಯಕ್ತಿಗಳ ವಿವಾಹ ತಡ ಆಗ್ತಾ ಇರುತ್ತೋ ಇದೊಂದು ಒಳ್ಳೆಯ ಉಪಾಯವೇ ಆಗಿದೆ. ಇಂಥವರು ಗುರುವಾರದ ದಿನ ಅರಿಶಿನದ ನೀರಿನಿಂದ ತಲೆಯ ಮೇಲೆ ಸ್ನಾನ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಗುರುಗ್ರಹ ಶಕ್ತಿಶಾಲಿಯಾಗುತ್ತದೆ ಅನ್ನೋ ನಂಬಿಕೆ ಇದೆ. ಆದರೆ ಇಲ್ಲಿ ಉಳಿದ ಜನರು ಅಂದರೆ ಯಾರಿಗೆ ಮದುವೆ ಆಗಿರುತ್ತೋ ಅವರು ಗುರುವಾರದ ದಿನ ಅರಿಶಿನದ ನೀರಿನಿಂದ ಅಥವಾ ಸಾಧಾರಣವಾದ ನೀರಿನಿಂದ ತಲೆಯ ಮೇಲೆ ಸ್ನಾನ ಮಾಡಬಾರದು. ಇನ್ನು ಎರಡನೇದಾಗಿ, ನೀವೇನಾದರೂ ಗುರುವಾರದ ದಿನ ಯಾವುದಾದ್ರೂ ವ್ರತ ಆಗಲಿ ಅಥವಾ ಗುರುಗ್ರಹದ ವ್ರತ ಮಾಡ್ತಾಯಿದ್ರೆ ಅಥವಾ ವಿಷ್ಣುವಿನ ವ್ರತವನ್ನು ಮಾಡ್ತಾಯಿದ್ರೆ, ಒಂದು ವೇಳೆ ನಿಮ್ಮ ಜೀವನದಲ್ಲಿ ಹೆಚ್ಚಾಗಿ ಹಣಕಾಸಿನ ಸಮಸ್ಯೆ ಇದ್ದರೆ, ತುಂಬ ಬಡತನ ಕಾಡ್ತಾಯಿದ್ರೆ ಕೇವಲ ಈ ಒಂದು ಉಪಾಯವನ್ನು ನೀವು ಮಾಡಿರಿ. ಪ್ರತಿ ಗುರುವಾರ ನೀವು ನಿಮ್ಮ ಮನೆಯ ದೇವರ ಕೋಣೆಯಲ್ಲಾಗಲಿ ಅಥವಾ ವಿಷ್ಣು ಭಗವಂತನ ದೇವಾಲಯಕ್ಕೆ ಹೋಗಿ ಚೆನ್ನಾಗಿ ಬೇಳೆ, ಬೆಲ್ಲ ಮತ್ತು ತುಳಸಿ ಎಲೆಗಳನ್ನು ಸೇರಿಸಿ ಭಗವಂತನಾದ ವಿಷ್ಣುವಿಗೆ ಅರ್ಪಿಸಿರಿ. ಸ್ನೇಹಿತರೆ, ಇದೊಂದು ಚಮತ್ಕಾರಿಕ ಉಪಾಯವೇ ಆಗಿದೆ. ಅಲ್ಲಿಯೇ ಕುಳಿತುಕೊಂಡು ವಿಷ್ಣು ಸಹಸ್ರನಾಮವನ್ನು ಜಪ ಮಾಡಿರಿ. ಜೀವನದಲ್ಲಿ ಬಂದಿರುವಂಥ ಹಣದ ಸಮಸ್ಯೆಗಳು, ಹಣ ಪಡೆದುಕೊಂಡವರು ಮರಳಿ ಕೊಡ್ತಾ ಇರೋದಿಲ್ಲ. ಅಂದರೆ ನೇರವಾಗಿ ಹೇಳಬೇಕಂದ್ರೆ ನಿಮಗೆ ಹಣಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇರಲಿ, ಅವೆಲ್ಲವನ್ನು ಈ ಒಂದು ಉಪಾಯ ದೂರ ಮಾಡುತ್ತೆ. ವಿಷ್ಣು ಸಹಸ್ರನಾಮವನ್ನು ಪ್ರತಿದಿನ ನೀವು ಮನಸ್ಸಿನಲ್ಲಿ ಜಪ ಮಾಡಬಹುದು. ಆದರೆ ಯಾರಿಗೆ ಸಾಧ್ಯ ಆಗೋದಿಲ್ವೋ ಅವರು ಗುರುವಾರದ ದಿನ ಮಾಡಿರಿ. ಒಂದು ವೇಳೆ ನಿಮಗೆ ವಿಷ್ಣು ಸಹಸ್ರನಾಮ ಜಪ ಮಾಡಲು ಸಾಧ್ಯ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಕೇಳಲು ಪ್ರಯತ್ನ ಮಾಡಿರಿ. ಸ್ನೇಹಿತರೆ, ಇಲ್ಲಿ ಯಾವುದೇ ಉಪಾಯಗಳನ್ನು ನಾವು ಸುಮ್ಮನೆ ಹೇಳೋದಿಲ್ಲ. ಇವು ಶಾಸ್ತ್ರೀಯ ಮತ್ತು ಪರೀಕ್ಷೆ ಮಾಡಿದಂಥ ಸಕ್ಸಸ್ಫುಲ್ ಆಗಿರುವಂಥ ಉಪಾಯಗಳೇ ಆಗಿರುತ್ತವೆ. ನಂಬಿಕೆ ಇಟ್ಟು ಒಂದು ಬಾರಿ ಈ ಉಪಾಯಗಳನ್ನು ನೀವು ಮಾಡಿದ್ರೆ ಖಂಡಿತ ನೀವು ಚಮತ್ಕಾರಿಕ ಬದಲಾವಣೆಗಳನ್ನು ಕಾಣ್ತೀರಾ. ಇನ್ನು ಎರಡನೇದಾಗಿರೋ ವಿಷಯ ಏನಿದೆ ಅಂದರೆ, ಇದರತ್ತ ತುಂಬ ಜನ ಗಮನ ಹರಿಸೋದೇ ಇಲ್ಲ. ಮನೆಯಲ್ಲಿ ತುಂಬ ರೋಗಗಳು ಆವರಿಸಿರುತ್ತೆ, ಜಗಳಗಳಾಗ್ತಾ ಇರುತ್ತೆ. ಇಲ್ಲಿ ನಿಮ್ಮ ಮನೆಯ ಮೇಲಿರುವಂಥ ಓರಾ, ಶಾಸ್ತ್ರದಲ್ಲಂತೂ ಓರಾಗೆ ತುಂಬಾ ಮಹತ್ವವನ್ನು ನೀಡಿದ್ದಾರೆ. ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಓರಾಗೆ ಇರುವಂಥ ಮಹತ್ವವನ್ನು ತಿಳಿಸ್ಕೊಡ್ತೀನಿ. ಇಲ್ಲಿ ವಿಡಿಯೋ ತುಂಬ ದೊಡ್ಡದಾಗುತ್ತಂತ ನಾವು ಶಾರ್ಟ್ಕಟ್ ಆಗಿ ತಿಳಿಸ್ತಾ ಇದ್ದೀವಿ. ಇಲ್ಲಿ ನಿಮ್ಮ ಮನೆಯ ಓರಾ ನಿಮ್ಮ ಮನೆಯಲ್ಲಿರುವಂಥ ಜನರು ಹೇಗಿದ್ದಾರಂತ ತೋರಿಸ್ಕೊಡತ್ತೆ. ಅಂದರೆ ಚೆನ್ನಾಗಿರ್ತಾರ, ಸಿಟ್ಟಿನಲ್ಲಿರ್ತಾರ ಅನ್ನೋದನ್ನು ತೋರಿಸುತ್ತೆ. ಕೆಲವೊಮ್ಮೆ ಮನೆಯಲ್ಲಿ ಕೆಲವು ವ್ಯಕ್ತಿಗಳು ಯಾವ ರೀತಿ ಇರ್ತಾರಂದರೆ ಮನೆಯ ಜನರನ್ನೆಲ್ಲ ಸಂತೋಷ ಪಡಿಸ್ತಾರೆ, ಕೆಲವರು ಮನೆಯ ಜನರಿಗೆಲ್ಲ ಸಿಟ್ಟು ಬರುವಂತೆ ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ಈ ವಿಷಯಗಳು ಒಬ್ಬ ಸದಸ್ಯರ ಮೇಲೆ ಇರುತ್ತವೆ. ಕೆಲವೊಮ್ಮೆ ಇಲ್ಲಿ ನಮ್ಮ ಮನೆಯ ಅದಕ್ಕಾಗಿ ಜವಾಬ್ದಾರಿಯನ್ನು ಹೊಂದಿರುತ್ತೆ. ಕೆಲವೊಮ್ಮೆ ನಾವು ಆಚೆ ತಿರುಗಾಡಲು ಜನರೊಂದಿಗೆ ಹೋದಾಗ ಅಲ್ಲಿ ನಮ್ಮ ಮನಸ್ಸು ಖುಷಿಯಾಗಿರತ್ತೆ. ಆದರೆ ಯಾವಾಗ ನಾವು ಮರಳಿ ಮನೆಗೆ ಬರುತ್ತೇವೋ ಆಗ ಒಂಥರ ಅಸಮಾಧಾನ ಇರುತ್ತೆ. ಒಂದು ವೇಳೆ ಈ ರೀತಿ ನಿಮ್ಮೊಡನೆ ಆಗ್ತಾಯಿದ್ರೆ ಅಥವಾ ನೀವೇನಾದರೂ ಹೊಸ ಮನೆಯನ್ನು ಕಟ್ಟಿದರೆ, ಯಾವಾಗಿನಿಂದ ನೀವು ಮನೆಗೆ ಬಂದಿರ್ತೀರೋ ನಿರಂತರವಾಗಿ ಸಮಸ್ಯೆಗಳು ಕಾಡ್ತಾ ಇದ್ದರೆ, ಇಂಥ ಸ್ಥಿತಿಯಲ್ಲಿ ನೀವು ಒಂದು ಒಳ್ಳೆಯ ಉಪಾಯವನ್ನು ಮಾಡಬಹುದು. ಒಂದು ವೇಳೆ ನಿಮ್ಮ ಅಂಗಡಿ ಇದ್ದರೆ, ಅಂಗಡಿ ಚೆನ್ನಾಗಿ ನಡೀತಾ ಇಲ್ಲ ಅಂದರೂ ಈ ಉಪಾಯವನ್ನು ಮಾಡಿರಿ. ಅರಿಶಿನ ಮತ್ತು ಗಂಗಾಜಲವನ್ನು ಎರಡನ್ನೂ ಸೇರಿಸಿರಿ. ಎಲ್ಲಕ್ಕಿಂತ ಮೊದಲು ನಿಮ್ಮ ಮನೆಯ ದೇವರ ಕೋಣೆಯಿಂದ ಶುರು ಮಾಡಬೇಕು. ಅಂದರೆ ಅಲ್ಲಿಂದ ಈ ನೀರನ್ನು ಎಲ್ಲ ಕೋಣೆಗಳಿಗೆ ಸಿಂಪಡಿಸಲು ಶುರು ಮಾಡಿರಿ. ಒಂದು ವೇಳೆ ನಿಮ್ಮ ಮನೆಯ ಹತ್ತಿರ ಗರಿಕೆ ಹುಲ್ಲು ಏನಾದರೂ ಸಿಕ್ಕರೆ ಅದರ ಸಹಾಯದಿಂದ ಆ ನೀರನ್ನು ಮನೆಯ ತುಂಬ ಸಿಂಪಡಿಸಿರಿ. ಈ ರೀತಿ ಮಾಡೋದ್ರಿಂದ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯನ್ನು ನೀವೇ ಕಾಣ್ತೀರಾ. ಇಲ್ಲಿ ಅಂಗಡಿ ಬಗ್ಗೆ ಹೇಳೋದಾದರೆ, ಇಲ್ಲಿ ಅಂಗಡಿ ಇರ್ಬೋದು, ಹೋಟೆಲ್ ಇರ್ಬೋದು, ಧಾಬಾ ಇರ್ಬೋದು, ಏನೇ ಇರಲಿ, ಈ ರೀತಿಯ ನೀರಿನ ಮಿಶ್ರಣವನ್ನು ಮಾಡಿ ಪ್ರತಿದಿನ ಅಲ್ಲಿ ಸಿಂಪಡಿಸಿದ್ರೂ ನಡೆಯುತ್ತೆ. ಆದರೆ ಕಡಿಮೆ ಅಂದರೂ ಗುರುವಾರದ ದಿನ ಈ ಉಪಾಯವನ್ನು ಮಾಡಿರಿ. ಇದರಿಂದ ನಿಮ್ಮ ಗುರುಗ್ರಹ ಶಕ್ತಿಶಾಲಿಯಾಗುತ್ತೆ, ನಿಮ್ಮ ಇನ್ಕಮ್ ಕೂಡ ಹೆಚ್ಚಾಗುತ್ತೆ. ನೀವು ಏನೇ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಅದರಲ್ಲಿ ಉನ್ನತಿ ಕಾಣ್ತೀರಾ. ಇದು ಒಂದು ಪರೀಕ್ಷೆ ಮಾಡಿರುವಂಥ ಉಪಾಯ ಆಗಿದ್ದು, ಹಾಗಾಗಿ ನಾವು ನಿಮಗೆ ಹೇಳ್ತಾ ಇದ್ದೀವಿ. ಇನ್ನು ಎರಡನೇದಾಗಿ, ಯಾಕೆ ಮನೆಯಲ್ಲಿ ಗಂಡ ಹೆಂಡತಿಯ ನಡುವಿನ ಸ್ಥಿತಿ ಈ ರೀತಿ ಆಗುತ್ತದೆ ಅಂದರೆ, ಇಲ್ಲಿರುವಂಥ ಕಾರಣ ಏನಿದೆ ಅಂದರೆ, ಸಾಮಾನ್ಯವಾಗಿ ಅದರ ಮೇಲೆ ನಾವು ಗಮನ ಹರಿಸೋದಿಲ್ಲ. ಮನೆಯಲ್ಲಿ ಈ ರೀತಿ ನಕಾರಾತ್ಮಕ ಶಕ್ತಿಗಳು ಇರಬಹುದು, ಅವು ತಮ್ಮ ಪ್ರಭಾವಕ್ಕೆ ಒಳಮಾಡಿರುತ್ತವೆ. ಗಂಗಾಜಲದಲ್ಲಿ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳನ್ನು ನಾಶ ಮಾಡುವಂಥ ಶಕ್ತಿ ಇರುತ್ತದೆ. ಇಲ್ಲಿ ಅರಿಶಿನ ಗುರುಗ್ರಹವನ್ನು ಶಕ್ತಿಶಾಲಿ ಮಾಡುವಂಥ ಪವರನ್ನು ಹೊಂದಿರುತ್ತೆ. ಯಾವಾಗ ನಾವು ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡ್ತೀವೋ ಎಲ್ಲಕ್ಕಿಂತ ಮೊದಲು ಅರಿಶಿನಕ್ಕೆ ಮಹತ್ವವನ್ನು ನೀಡಲಾಗುತ್ತೆ. ಹಾಗಾಗಿ ನೀವು ಈ ಕಾರ್ಯವನ್ನು ನಿಮ್ಮ ಮನೆಯಲ್ಲಿ ಮಾಡಲು ಶುರು ಮಾಡಿರಿ. ಇದು ತುಂಬ ಚಿಕ್ಕದಾಗಿರೋ ಉಪಾಯ ಆಗಿದ್ದು ಹೆಚ್ಚಿನ ಸಮಯ ಕೂಡ ನಿಮಗಿಲ್ಲಿ ಹಿಡಿಯೋದಿಲ್ಲ.
ಈ ರೀತಿ ನೀವು ನಿಯಮವನ್ನು ಮಾಡಿಕೊಂಡು ನೋಡಿ. ನಿಧಾನವಾಗಿ ಕುಟುಂಬದಲ್ಲಿ ಸಂತೋಷಗಳು ಹೆಚ್ಚಾಗೋದನ್ನು ನೀವೇ ನೋಡ್ತೀರಾ. ನಿಮ್ಮ ನಡುವಿನ ಸಮಸ್ಯೆಗಳು ದೂರ ಆಗಿ ಗಂಡ ಹೆಂಡತಿಯ ನಡುವೆ ಪ್ರೀತಿ ಹೆಚ್ಚಾಗುತ್ತದೆ. ಇಲ್ಲಿ ಗುರುಗ್ರಹ ಮನೆಗೆ ಧನ ಸಂಪತ್ತು ಜ್ಞಾನವನ್ನು ನೀಡುವಂಥ ಗ್ರಹ ಆಗಿದೆ. ಹಾಗಾಗಿ ಗುರುವಾರ ಈ ಉಪಾಯಗಳನ್ನು ಮಾಡಲು ಶುರು ಮಾಡಿರಿ. ನಿಮ್ಮ ಸಮಸ್ಯೆಗಳು ಹೆಚ್ಚಾಗಿ ದೂರ ಆಗೋದನ್ನು ನೀವೇ ನೋಡ್ತೀರಾ. ಮಾಹಿತಿ ಇಷ್ಟ ಆದರೆ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ comment ಹಾಕಿರಿ. ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ. ಧನ್ಯವಾದಗಳು.